Taste Daily. Taste the Daily.
ಕೊಲೆ ಆರೋಪದ ಪ್ರಕರಣದಲ್ಲಿ ಆರಂಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ನೋಡಿದ್ವಿ, ಜೂನ್ ತಿಂಗಳಲ್ಲಿ ಏನಾತನ ಮರ್ಡರ್ ಆಗಿತ್ತು. ಅದಾದ ಮೇಲೆ ಪ್ರಕರಣ ಬೆಳಕಿಗೆ ಬಂತು. ನಂತರದಲ್ಲಿ darshan ಅವರ ಪಾತ್ರವಿರುವುದು ಗೊತ್ತಾಯಿತು. ಆರು ತಿಂಗಳುಗಳ ಕಾಲ ಜೈಲುವಾಸ, ಒಂದು ತಿಂಗಳುಗಳ ಕಾಲ ಬೆಡ್ ರೆಸ್ಟು, ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳಿ, ಆದರೆ ಅದು ಆಗಲಿಲ್ಲ. ಅದಾದ ಮೇಲೆ ಡೆವಿಲ್ ಸಿನಿಮಾದಲ್ಲಿ ಬ್ಯುಸಿ ಆಗಿಬಿಟ್ರು ಫುಲ್ಲು. ಭಾಳ ಕನಸನ್ನು ಇಟ್ಕೊಂಡಿದ್ರು. ಆದರೆ ಈಗ ಅದೆಲ್ಲವೂ ಕೂಡ ಫಲ ಕೊಟ್ಟಿಲ್ಲ. ಮತ್ತೆ ಜೈಲು ಪಾಲಾಗಿದ್ದಾರೆ ನಟ darshan ಆ್ಯಂಡ್ ಗ್ಯಾಂಗ್ನವರು. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ಸಂತೋಷ್, ನಿಜಕ್ಕೂ ಸುಪ್ರೀಂ ಕೋರ್ಟ್ನಿಂದ ಐತಿಹಾಸಿಕ ತೀರ್ಪಿದು, ಬಹಳ ಮಹತ್ವದ್ದು. ಈಗ ಕೋರ್ಟ್ ಜಡ್ಜ್ ಮುಂದೆ ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ಅಲ್ಲಿ ಏನೆಲ್ಲ ಪ್ರಕ್ರಿಯೆಗಳಾಯಿತು? ಈಗ ಮತ್ತೆ ಅವ್ರಿಗೆ darshanಗೆ ಖೈದಿ ನಂಬರ್ ಸಪ್ರೇಟಾಗಿ ಕೊಡಲಾಗುತ್ತಾ? ನಾರ್ಮಲ್ ಆಗಿ ಸಾಮಾನ್ಯ ಖೈದಿಯಂತೆ ಅವರ ವಾಸ ಇನ್ಮೇಲೆ ಇವತ್ತಿನಿಂದಲೇ ಶುರುವ ಹೇಗೆ ಅಂತ?
ಪ್ರಭು, ಏನು ಈಗಾಗಲೇ ಸುಪ್ರೀಂ ಕೋರ್ಟ್ನ ಹೈಕೋರ್ಟ್ ನೀಡಿದಂಥ ಜಾಮೀನನ್ನು ರದ್ದು ಮಾಡಿದ ಬಳಿಕ ಆರೋಪಿಗಳನ್ನು ಸರೆಂಡರ್ ಆಗಲಿಕ್ಕೆ ಸೂಚಿಸಿತ್ತು. ಅದರಂತೆ ಏಳು ಜನ ಆರೋಪಿಗಳಲ್ಲಿ ಇವತ್ತು ಐದು ಜನ ಆರೋಪಿಗಳು ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡು ಬಂಧನ ಮಾಡಿ ಅವ್ರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕಾಗಿತ್ತು. ಆದರೆ ಕೋರ್ಟ್ ಕಲಾಪಗಳ ಸಮಯ ಮುಗಿದ ಹಿನ್ನೆಲೆ ನ್ಯಾಯಾಧೀಶರ ಮನೆಗೆ ಈಗಾಗಲೇ ಹಾಜರುಪಡಿಸಿರುವಂಥದ್ದು. ಕೋರಮಂಗಲದಲ್ಲಿರುವಂಥ ನ್ಯಾಯಾಧೀಶರ ಸಂಕೀರ್ಣ ಏನಿದೆ ಅಲ್ಲಿ ಇವ್ರನ್ನ ಹಾಜರುಪಡಿಸಿದ್ದಾರೆ. ಅಲ್ಲಿ ಎಂದಿನಂತೆ ನ್ಯಾಯಾಧೀಶರು ಆರೋಪಿಗಳ ಹೆಸರುಗಳನ್ನು ಮೊದಲು ಅಟೆಂಡೆನ್ಸನ್ನು ತೆಗೆದುಕೊಳ್ತಾರೆ. ಇದಾದ ನಂತರ ಅವರನ್ನು ಏನು ಸುಪ್ರೀಂ ಕೋರ್ಟ್ ಆದೇಶ ಏನಿತ್ತು ಈಗಾಗಲೇ ನ್ಯಾಯಾಲಯಕ್ಕೆ ಏನು ಪೊಲೀಸ್ ಸಲ್ಲಿಕೆಯನ್ನು ಮಾಡ್ತಾರೆ, ಇಲ್ಲ ನ್ಯಾಯಾಧೀಶರ ಗಮನಕ್ಕೆ ತರ್ತಾರೆ. ಇದಾದ ನಂತರ ಆರೋಪಿಗಳನ್ನ ಅಷ್ಟು ಜನ ಕೂಡ ಒಂದು ನ್ಯಾಯಾಂಗ ಬಂಧನಕ್ಕೆ ಸೂಚಿಸಿರುವಂಥದ್ದು. ಈಗ ಏಳು ಆರೋಪಿಗಳಲ್ಲಿ ಐದು ಜನ Pavithra gowda, darshan ಸೇರಿದಂತೆ ಇತರ ಮೂರು ಆರೋಪಿಗಳು ಸೇರಿ ಒಟ್ಟು ಐದು ಜನ ಆರೋಪಿಗಳನ್ನ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ನೀಡಿರುವಂಥದ್ದು. ಉಳಿದಂತೆ ಇನ್ನಿಬ್ಬರು ಆರೋಪಿಗಳು ಅನುಕುಮಾರ್ ಮತ್ತು ಜಗದೀಶ್ ಏನು ಚಿತ್ರದುರ್ಗ ಮೂಲದ ಇಬ್ಬರು ಆರೋಪಿಗಳೇನಿದ್ದಾರೆ ಅವ್ರನ್ನ ಬೆಳಗ್ಗೆ ಅಷ್ಟರಲ್ಲಿ ಬಂಧನವನ್ನು ಮಾಡಲಾಗುತ್ತೆ. ಬಂಧಿಸಿ ಅವ್ರನ್ನ ನ್ಯಾಯಾಲಯಕ್ಕೆ ಹಾಜರು ಮಾಡ್ತಾರೆ. ಅದಾದ ನಂತರ ಅವರನ್ನು ಕೂಡ ಒಂದು ನ್ಯಾಯಾಂಗ ಬಂಧನಕ್ಕೆ ಕೊಡುವಂಥದ್ದು ಸುಪ್ರೀಂ ಕೋರ್ಟ್ ಆದೇಶದಂತೆ. ಒಟ್ಟು ಏಳು ಜನರು ಕೂಡ ಈಗಾಗಲೇ ಏನು ಪರಪ್ಪನ ಅಗ್ರಹಾರ ಜೈಲನ್ನು ಸೇರ್ತಾರೆ. ಆ ಪರಪ್ಪನ ಅಗ್ರಹಾರ ಜೈಲು ಸೇರಿದ ಬಳಿಕ ಈ ಹಿಂದೆ ಕೊಟ್ಟಿದ್ದಂಥ ಕೈದಿ ನಂಬರ್ ಇದ್ದರೆ ಅವರಿಗೆ ಏನು ವಿಚಾರಣಾಧೀನ ಕೈದಿ ನಂಬರ್ ಏನು ಕೊಡ್ತಾರೆ, ಆ ವಿಚಾರಣಾಧೀನ ಕೈದಿ ನಂಬರ್ ಇದ್ದರೆ ಅದನ್ನೇ ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅದನ್ನು ಬೇರೆ ಯಾರಾದರೂ ಬಂದು ಆ ನಂಬರ್ ಚೇಂಜ್ ಆಗಿದ್ರೆ ಇವ್ರಿಗೆ ಹೊಸ ವಿಚಾರಣಾಧೀನ ಕೈದಿ ನಂಬರ್ಗಳನ್ನ ಕೊಡ್ತಾರೆ. ಇವ್ರಿಗೆ ಒಂದು ಸೆಲ್ಗಳನ್ನ ಕೊಡಲಾಗುತ್ತೆ. ಆ ಸೆಲ್ನಲ್ಲಿ ಎಲ್ಲ ವಿಚಾರಣಾಧೀನ ಕೈದಿಗಳಿಗೆ ಕೊಡುವಂಥ ಸೌಲಭ್ಯಗಳು ಸವಲತ್ತುಗಳನ್ನು ಇವ್ರಿಗೂ ಕೂಡ ಕೊಡಲಾಗುತ್ತೆ. ಸೊ ಇವರು ಅಂಡರ್ ಟ್ರಯಲ್ ಪ್ರಿಸ್ನರ್ ಅಂತ ನಾವೇನು ಹೇಳ್ತೀವಿ, ಆ ರೀತಿಯಾಗಿ ಜೈಲಿನಲ್ಲಿ ಇರಬೇಕಾಗತ್ತೆ. ಸಜಾ ಕೈದಿಗಳ ಸೆಲ್ಲೆ ಬೇರೆ ಇರುತ್ತೆ, ಇವರು ವಿಚಾರಣಾಧೀನ ಕೈದಿಗಳ ಸೆಲ್ಲೆ ಬೇರೆ ಇರುತ್ತೆ. ಹೀಗಾಗಿ ಇವತ್ತಿನಿಂದ ಸುಮಾರು ಆರು ತಿಂಗಳ ಕಾಲ ಇವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಳೀಬೇಕಾಗತ್ತೆ. ಒಂದು ವೇಳೆ ಏನಾದರೂ ಹಿಂದೆ ಸಿಕ್ಕಂಥ ರಾಜ್ಯಾತೀತದ ಸಮಸ್ಯೆಗಳು ಅಲ್ಲಿ ಕಂಡು ಬಂದಿದ್ದೇ ಆದರೆ ಆ ಆರೋಪ ಇರುವ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರದಿಂದ ಇವ್ರನ್ನ ಬೇರೆ ಬೇರೆ ಕಡೆಗೆ ಏನಾದರೂ ಶಿಫ್ಟ್ ಮಾಡಬೇಕು ಅನ್ನೋದೇನಾದರೂ ಪೊಲೀಸರು ಇಲ್ಲ ಜೈಲು ಅಧಿಕಾರಿಗಳು ನಿರ್ಧಾರವನ್ನು ಮಾಡಿದ್ರೆ, ಆ ರೀತಿಯ ಲಕ್ಷಣಗಳು ಇವರೇನಾದ್ರು ಒಳಗೆ ಒಂದು ಕಡೆ ಸೇರಿ ಬೇರೆ ಬೇರೆ ಪ್ಲಾನ್ಗಳನ್ನು ಮಾಡುವಂಥ ಸಾಧ್ಯತೆಗಳು ಕಂಡು ಬಂದರೆ ಅವ್ರನ್ನ ಬೇರೆ ಜೈಲುಗಳಿಗೆ ಶಿಫ್ಟ್ ಕೂಡ ಮಾಡಲಿಕ್ಕೆ ಅವಕಾಶಗಳಿರುತ್ತೆ. ಅದನ್ನು ಏನು ಜೈಲು ಅಧಿಕಾರಿಗಳು ನಿರ್ಧಾರವನ್ನು ಮಾಡ್ಬೋದು, ಇಲ್ಲ ತನಿಖಾಧಿಕಾರಿಗಳು ಕೋರ್ಟ್ಗೆ ಮನವಿಯನ್ನು ಹಾಕಿ ಅರ್ಜಿಯನ್ನು ಸಲ್ಲಿಸಿ ಒಂದೇ ಕಡೆ ಇದ್ದರೆ ಇವರು ಸಾಕ್ಷಿ ನಾಶ ಮಾಡುವಂಥ ಸಾಧ್ಯತೆಗಳಿರುತ್ತೆ, ಪ್ರಕರಣದ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಇವ್ರನ್ನ ಬೇರೆ ಬೇರೆ ಜೈಲುಗಳಿಗೆ ಕಳಿಸ್ಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡ್ರೆ ಅದಕ್ಕೂ ಕೂಡ ಅವಕಾಶಗಳಿರ್ಬೋದು, ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಈ ಹಿಂದೆ ಸಿಕ್ಕಂಥ ರಾಜ್ಯಾತೀತ ಇತ್ತು, ಅದನ್ನು ಅದರಲ್ಲಿ ಒಂದು ಪರ್ಸೆಂಟ್ ಕೂಡ ಈ ಆರೋಪಿಗಳು ಅಲ್ಲಿ ಅದನ್ನು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂತೇಳಿದರೆ ಹಿಂದೆ ಬೆಂಗಳೂರು ನಗರದ ಕಮಿಷನರ್ ಆಗಿದ್ದಂಥ ಬಿ ದಯಾನಂದ್ ಏನಿದ್ರು ಅವರಿದ್ದಂಥ ಸಂದರ್ಭದಲ್ಲೇ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಯಾವುದೇ ರೀತಿಯ ಪ್ರಕರಣ ಹಳ್ಳ ಹಿಡಿಯದ ಹಾಗೆ ಪ್ರಕರಣವನ್ನು ಮೇಲ್ವಿಚಾರಣೆಯನ್ನು ಮಾಡಿ ಎಲ್ಲ ಆರೋಪಿಗಳನ್ನು ಬಂಧಿಸಿದ್ರು. ಈಗ ಅದೇ ದಯಾನಂದ್ ಅವರು ಈಗ A D G P prison ಇರುವಂಥದ್ದು, ಪ್ರಿಸನ್ನ ಮುಖ್ಯಸ್ಥ ಆಗಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿರುವಂಥದ್ದು. ಈಗ ಹಿಂದೆ ಜೈಲಿನ ಮೇಲೆ ಸಾಕಷ್ಟು ಆರೋಪಗಳು ಕೇಳಿಬಂದಿದೆ. ಆ ಥರದ ಒಂದೇ ಒಂದು ಆರೋಪ ಕೂಡ ಕೇಳಿಬರಬಾರ್ದು. ಆ ರೀತಿ ಆರೋಪಗಳು ಕೇಳಿಬಂದರೆ ಯಾರು ಅದರ ಇನ್ಚಾರ್ಜ್ಗಳಿರ್ತಾರೆ, ಯಾರು ಆ ಒಂದು darshan ಇರ್ಬೋದು, ಈ ಥರ ಆರೋಪಗಳಿಗೆ ಭದ್ರತೆಯನ್ನು ಕೊಡಲಿಕ್ಕೆ ಅದರ ಉಸ್ತುವಾರಿಯರು ಯಾರು ಇಟ್ಕೊಂಡಿರ್ತಾರೆ, ಯಾವುದೇ ಮುಲಾಜಿಲ್ಲದೆ ಅಂಥವ್ರನ್ನ ಸಸ್ಪೆಂಡ್ ಮಾಡಬೇಕಾಗತ್ತೆ. ಯಾಕೆಂತ ಹೇಳಿದರೆ ಹಿಂದೆ ಆದಂಥ ಕೆಲಸಕ್ಕೆ ರಾಜ್ಯಾತೀತ ಆಗಿದ್ದು ಮತ್ತು ಈತ ಸಿಗರೇಟ್ ಸೇದ್ಕೊಂಡು ಲಾನ್ನಲ್ಲಿ ಚೇರ್ನಲ್ಲಿ ಕೂತಿದ್ದಂಥ ಫೋಟೋ ವೈರಲ್ ಆದ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಕಳವಳವನ್ನು ವ್ಯಕ್ತಪಡಿಸಿತ್ತು. ಮತ್ತು ಈ ರೀತಿಯ ಫೋಟೋಗಳು ಬಂದರೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ ಅಂತಲೂ ಕೂಡ ಈಗಾಗಲೇ ನಿರ್ದೇಶನಗಳನ್ನು ಕೊಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಜೈಲಿನಲ್ಲಿ ಈತನಿಗೆ ಮಾಮೂಲಿ ವಿಚಾರಣಾಧಿ ಕೈದಿಗೆ ಸಿಗುವಂಥ ಎಲ್ಲ ಸವಲತ್ತುಗಳು, ಸಮಯಕ್ಕೆ ಊಟ ತಿಂಡಿ ಏನು ಬೇಕೋ ಅವೆಲ್ಲವೂ ಕೂಡ ಸಿಗುತ್ತೆ. ಸೊ ಈತ ಕೋರ್ಟ್ನ ಅನುಮತಿಯನ್ನು ಪಡ್ಕೊಂಡು ಯಾರನ್ನಾರು ಭೇಟಿ ಮಾಡಬೇಕಾ, ಇಲ್ಲ ದಿನಕ್ಕೆ ಎಷ್ಟು ಜನ ಭೇಟಿ ಮಾಡಬೇಕು, ಇಲ್ಲ ವಾರಕ್ಕೊಮ್ಮೆ ಭೇಟಿಯನ್ನು ಮಾಡಬೇಕಾ, ಈ ರೀತಿಯ ಕೆಲವು ಷರತ್ತುಗಳನ್ನು ಏನಾದರೂ ಇವರು ಕೋರ್ಟ್ ಮುಖಾಂತರ ತೆಗೆದುಕೊಂಡು ಭೇಟಿ ಮಾಡಲಿಕ್ಕೆ ಅವಕಾಶಗಳನ್ನು ಕೊಡ್ಬೋದು. ಇಲ್ಲ ಈಗಾಗಲೇ ಭೇಟಿ ಮಾಡಲಿಕ್ಕೆ ಅವಕಾಶಗಳಿದ್ದರೆ ಅದನ್ನು ಜೈಲು ಅಧಿಕಾರಿಗಳು ಅದನ್ನ ಪಾಲನೆಯನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಕಾಗುತ್ತೆ. ಒಟ್ಟಾರೆಯಾಗಿ ಏನು ಕಳೆದ ಎಂಟು ತಿಂಗಳಿಂದ ಜಾಮೀನನ್ನು ಪಡ್ಕೊಂಡಿದ್ದಂಥ ಡಿ ಗ್ಯಾಂಗ್ ಏನಿತ್ತು ಅದರಲ್ಲಿ ಏಳು ಜನರು ಪುನಃ ವಾಪಸ್ ಜೈಲು ಸೇರಿರುವಂಥದ್ದು. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಡಿ ಗ್ಯಾಂಗ್ darshan ಇರ್ಬೋದು, ಪವಿತ್ರ ಸೇರಿದಂತೆ ಉಳಿದಂಥ ಆರೋಪಿಗಳಿಗೆ ನಿಜಕ್ಕೂ ಕಾನೂನಿನ ಹಾದಿ ಏನಿದೆ ಸಾಕಷ್ಟು ಕಠಿಣವಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಪ್ರಭು.
ಅಂದ್ರೆ ಸಂತೋಷ್ ಪಟೇಲ್, ನಾವು ಹಿಂದೆ ನೋಡಿದ್ವಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕರಣ ಏನು ಕೇಳಿ ಬಂದಿತ್ತು, ಇವ್ರ ಪಾತ್ರ ಕೂಡ ಅಲ್ಲಿ ಏನು ಆರೋಪ ಸಾಬೀತು ಕೂಡ ಆಗುವಂತಹ ಸಂದರ್ಭ, ಜೊತೆಗೆ ಶಿಕ್ಷೆ ಪ್ರಮಾಣ ಕೂಡ ಅಲ್ಲಿ ಏನು ಜೈಲಿಗೆ ಹೋದ್ರು, ಅದಾದ್ಮೇಲೆ ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳಿ ಜಾಮೀನಿಗೆ ಅಪ್ಲೈ ಮಾಡ್ತಾರೆ, ಜಾಮೀನು ಕೂಡ ಸಿಗುತ್ತೆ. ಅಂದ್ರೆ ಈ ಈ ಥರದ ಕಳ್ಳಾಟಗಳನ್ನ ಮಾಡಲಿಕ್ಕೆ ಅವಕಾಶಗಳು ಇರಲ್ವಾ ಅಂತಂದ್ರೆ ಪೆರೋಲ್ ಆಗಿರ್ಬೋದು, ಇಲ್ಲಪ್ಪ ಜೈಲಲ್ಲಿ ಇರೋಕ್ಕಾಗೋದಿಲ್ಲ, ಒಂದು ತಿಂಗಳ ಬೆಡ್ ರೆಸ್ಟ್, ಈ ಥರ ಅವಕಾಶವೇ ಸಿಗಲ್ಲ ಅಂತ ಹೇಳೋಕ್ಕಾಗತ್ತಾ ಇಲ್ಲಿ?
ಅವಕಾಶಗಳು ಸಿಕ್ಕೋದೇ ಇಲ್ಲ ಅಂತ ಕಡಾಖಂಡಿತವಾಗಿ ನಾವಿಲ್ಲಿ ಹೇಳಲಿಕ್ಕಾಗಲ್ಲ. ಯಾಕಂದರೆ ಅದೆಲ್ಲವೂ ಕೂಡ ಕೋರ್ಟ್ ವಿವೇಚನೆಗೆ ಬಿಡುತ್ತೆ. ಅದರ ಜೊತೆಗೆ ಆತನಿಗೆ ಅವಕಾಶವನ್ನು ಕೊಡಬೇಕು ಇಲ್ಲ ಕೊಡಬಾರ್ದು ಅನ್ನೋಕ್ಕೆ ಅದಕ್ಕೆ ಗ್ರೌಂಡ್ಸ್ಗಳಿರಬೇಕಾಗತ್ತೆ. ಈತ ದರ್ಶನಿಗೆ ಪುನಃ ನನಗೆ ಜಾಮೀನು ಬೇಕು, ಇಲ್ಲ ನಾನು ಜೈಲಿನಲ್ಲಿ ಇರೋಕ್ಕಾಗ್ತಾ ಇಲ್ಲ, ನನಗೆ ಆರೋಗ್ಯದ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಆತನಿಗೆ ನಿಜವಾಗ್ಲೂ ಜೆನ್ಯೂನ್ ಆಗಿ ಏನು ಸಮಸ್ಯೆಗಳಿದೆ. ಈ ಹಿಂದೆ ಕೂಡ ಆತ ಇದೇ ರೀತಿಯಾಗಿ ಕ ನ್ಯಾಯಾಲಯಕ್ಕೆ ಮಾಹಿತಿಯನ್ನು ಕೊಟ್ಟು ಇಂಟ್ರೀಮ್ ಬೇಲನ್ನು ಪಡ್ಕೊಳ್ತಾರೆ. ಮೊದಲು ಮಧ್ಯಂತರ ಜಾಮೀನನ್ನು ಪಡ್ಕೊಂಡು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಳ್ಬೇಕು ಅಂತ. ಆದರೆ ಸ್ಪೈನಲ್ ಕಾರ್ಡ್ ಸಮಸ್ಯೆ ಆಗುತ್ತೆ, ಮುಂದಿನ ದಿನಗಳಲ್ಲಿ ಯಾವುದೇ ಸಿನಿಮಾ ನಟನೆಯನ್ನು ಮಾಡಲಿಕ್ಕಾಗೋದಿಲ್ಲ. ಸೊ ಈ ಕಾರಣಕ್ಕಾಗಿ ಆತ ಡಾಕ್ಟ್ರು ಥೆರಪಿ ಮಾಡ್ಕೊಳ್ಳೋದ್ರ ಮುಖಾಂತರನೇ ಇದಕ್ಕೆ ಚಿಕಿತ್ಸೆಯನ್ನು ಕೊಡ್ಬೋದು ಅಂತ ಹೇಳಿದ್ರು ಅಂತ ಹೇಳಿ ಅದನ್ನು ನ್ಯಾಯಾಲಯಕ್ಕೆ ಮಾಹಿತಿಯನ್ನು ಕೊಟ್ಟು ಇವರು ಶಸ್ತ್ರಚಿಕಿತ್ಸೆಯನ್ನು ಮಾಡಿಕೊಳ್ಳಿಲ್ಲ. ಸೊ ಇಲ್ಲೂ ಕೂಡ ಅದೇ ರೀತಿಯಾಗಿ ಮಾಡೋದಾದರೆ ಅದು ಯಾವ ರೀತಿಯ ಥೆರಪಿಗಳು ಬೇಕು, ಯಾವ ರೀತಿಯ ಚಿಕಿತ್ಸೆ ಬೇಕು, ಅವೆಲ್ಲವೂ ಕೂಡ ಜೈಲು ಆಸ್ಪತ್ರೆಯಲ್ಲೇ ಲಭ್ಯವಾಗುತ್ತೆ. ಜೈಲಿನಲ್ಲಿ ಅವೆಲ್ಲವೂ ಕೂಡ ಅವಕಾಶಗಳಿರುತ್ತೆ. ಮೊದಲು ವೈದ್ಯರು ಸಲಹೆಗಳನ್ನ ಏನು ಕೊಡ್ತಾರೆ ಆ ರೀತಿಯ ಸಲಹೆಗಳ ಮೇರೆಗೆ ಜೈಲು ಆಸ್ಪತ್ರೆಗಳಲ್ಲಿ ಅವಕಾಶಗಳಿದ್ದರೆ ಅಲ್ಲಿ ಅವರಿಗೆ ಆ ಚಿಕಿತ್ಸೆಗಳನ್ನು ಕೊಡಲಾಗುತ್ತೆ. ಒಂದು ವೇಳೆ ಅದು ಯಾವುದೂ ಕೂಡ ಇಲ್ಲ, ಇವರಿಗೆ ಅನಿವಾರ್ಯವಾಗಿ ಅದನ್ನು ಕೊಡಬೇಕು, ಇಲ್ಲ ಅಂದರೆ ಆತನ ಆರೋಗ್ಯಕ್ಕೆ ಇಲ್ಲ ಆತನ ಪ್ರಾಣಕ್ಕೆ ಕುತ್ತು ಬರುತ್ತೆ ಅನ್ನೋ ರೀತಿಯಲ್ಲಿ ಇದ್ದರೆ ಮಾತ್ರ ಸೊ ಆ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡಿಕೊಂಡು ನ್ಯಾಯಾಲಯದ ಸೂಚನೆ ಮೇರೆಗೆ ಬೇರೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಇವರು ಚಿಕಿತ್ಸೆಯನ್ನು ಪಡ್ಕೊಳ್ಬೋದು. ಅದನ್ನು ಹೊರತುಪಡಿಸಿದ್ರೆ ಹಿಂದೆ ಕೇಳಿದಂಥ ಯಾವುದೇ ರೀತಿಯ ಅವಕಾಶಗಳು darshan ಇರ್ಬೋದು ಅವರ ಗ್ಯಾಂಗ್ಗಳಿಗೆ ಸಿಗುವಂಥದ್ದು ಸಾಧ್ಯತೆಗಳು ಸಾಕಷ್ಟು ಕಡಿಮೆ ಇರುತ್ತೆ. ಯಾಕೆಂತ ಹೇಳಿದ್ರೆ ಈತನ ಮೇಲಿರುವಂಥ ಆರೋಪಗಳ ಜೊತೆಗೆ ಪೊಲೀಸರು ತನಿಖೆ ಮಾಡಿರುವಂಥದ್ದು, ಕಲೆ ಹಾಕಿರುವಂಥ ಸಾಕ್ಷ್ಯಾಧಾರಗಳೇನಿದೆ ಅತ್ಯಂತ ಸ್ಟ್ರಾಂಗ್ ಆಗಿದೆ ಅನ್ನೋದಕ್ಕೆ ಏನು ಸುಪ್ರೀಂ ಕೋರ್ಟ್ ಇವತ್ತು ಕೊಟ್ಟಿರುವಂಥ ಜಡ್ಜ್ಮೆಂಟೇ ಒಂದು ಮಾದರಿ ಆಗುತ್ತೆ. ಅದರ ಜೊತೆಗೆ high court ಕೊಟ್ಟಿರುವಂಥ ಆದೇಶ ಏನೈತೆ ಅದ್ರ ಬಗ್ಗೆ ಕೂಡ ಕಳವಳ ವ್ಯಕ್ತಪಡಿಸಿರುವ ಹಿನ್ನೆಲೆಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಇವ್ರಿಗೆ ಅಷ್ಟು ಈಸಿಯಾಗಿ ಜಾಮೀನನ್ನು ಪಡ್ಕೊಳ್ಳುವಂಥದ್ದು ಸಾಕಷ್ಟು ಕಷ್ಟ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
Okay,
ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.